ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ ರೀ.
ನಮಸ್ಕಾರ, ಹೇಳಿ ಸರ್.
ಹ್ಞೂ ನಮಗೊಂದು Maruti Suzuki Alto L X I variant car ಗಾಡಿ ಕಳಿಸಿದ್ರಿ ಸರ್ ವಾಟ್ಸಪ್ಪಿಗೆ ಫೋಟೋ.
Okay sir.
ಸೇಲ್ಗಿದೆ ಅಂತ, ಅದ್ರ ಹೇಳ್ತೀರಾ ಡೀಟೇಲ್ಸು?
ಹಾಂ, ಹೇಳ್ತೇನೆ ಸರ್.
ಓಕೆ, ಏನೈತೆ ರೀ ಮಾಡಲ್?
ಅದು ಎರಡು ಸಾವಿರ ಎಂಟು ಐತೆ ಸರ್.
ಎರಡು ಸಾವಿರದ ಎಂಟು ಮಾಡಲು. ತಾವು ಓನರ್ ಎಷ್ಟಿದೆ ಗಾಡಿಗೆ?
ಓನರ್ ಮೂರು ಅದಾವೆ ಸರ್.
ನೀವು ತರ್ಡ್ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟು ಐತೆ ಸರ್ ಕಿಲೋಮೀಟ್ರ್?
ರನ್ನಿಂಗ ಎಂಬತ್ತು ಸಾವಿರ ಆಗೈತೆ ಸರ್.
ಸರ್, ಎಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿದ್ದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಐತ್ರಿ?
ಜೋನಿಂಗ್ ಶೋರೂಮ್ ರನ್ನಿಂಗ್ನೇ ಐತೆ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ ಸರ್? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ಮೂರು ಮ್ಯಾಗ್ ವೀಲ್ ಅದಾವೆ ಸರ.
ಓಕೆ.
ಒಂದು ಮ್ಯಾಗ್ ವೀಲ್ ಬೆಂಡ್ ಆಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಟಯರ ಒಂದು ಎಂಟನೇ ಪರ್ಸೆಂಟ, ಒಂದು ಹನ್ನೆರಡನೇ ಪರ್ಸೆಂಟ್ ಎರಡು ಅದಾವೆ ಸರ್.
ಓಕೆ, ಒಂದು ಐವತ್ತು ಪರ್ಸೆಂಟ್ ತನಕ ಐತ್ರಿ. ಇನ್ನೊಂದು ಇನ್ನೊಂದು ಎರಡು ಎಷ್ಟು ಅವೆ ರೀ?
ಸೆವೆಂಟಿ ಫೈವ್ ಐತ್ರಿ ಸರ್.
ಹೌದ್ರಾ?
ಹಾಂ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ ಸರ್?
ಬೌಡಿನೂ ಎಲ್ಲಿ ಟಚ್ ಮತ್ತು ಇದು ಏನಿಲ್ಲ ಸರ್.
ಹಾಂ ರೀ.
ಎಲ್ಲ ಒರಿಜಿನಲ್ ಐತೆ ಸರ್.
ಒರಿಜಿನಲ್ ಐತ್ರಿ?
ಹ್ಞೂ ಸರ್.
ಓಕೆ, ಇಂಜನ್ ಕಂಡೀಷನ್ ಹೆಂಗೈತೆ ರೀ? ಅಗದಿ ಕರೆ ಕರೆಕ್ಟ್ ಕ್ಲೀನ್ ಐತ್ರಿ?
Good ಇಂಜನ್ ಗುಡ್ ಕಂಡೀಷನ್ ಐತೆ ಸರ್.
ಓಕೆ, ತೊಗೊಂಡ್ರೆ ಏನು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ?
ಇಲ್ಲ ಸರ್.
ಓಕೆ ಸರ್, ತಮ್ಮದು ದೊಡ್ಡ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಅವೇನು ರೀ?
ಏನೂ ಇಲ್ಲ sir.
Full clean and clear ಐತ್ರಿ?
ಫುಲ್ ಕ್ಲಿಯರ್ ಐತೆ ಸರ.
ಓಕೆ.
ಇನ್ ಇನ್ಸೂರೆನ್ಸ ನಿನ್ನೆ ತುಂಬೇನಿ ಸರ.
ಇವಾಗ ರೀಸೆಂಟ್ಲಾಗಿ ತುಂಬಿದ್ದಾರೆ ಇನ್ಸೂರೆನ್ಸ್, ಫ್ರೆಶ್ ಆಗುತ್ತೆ ಒಂದು ವರ್ಷ?
ಹಾಂ ಹಾಂ ಹಾಂ, fresh sir.
Okay, F C ಎಲ್ಲಿ ತನಕ ಐತ್ರಿ ರನ್ನಿಂಗು?
ಎಫ್ ಸಿ ಇಪ್ಪತ್ತೆಂಟರ ಮಟ್ಟ ಐತೆ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ ಸರ್, ಒಳಗಡೆ ಇಂಟೀರಿಯರ್ ಏನೇನು ಬರ್ತೈತೆ ರೀ ಸರ್?
ಪವರ್ ವಿಂಡೋ ಐತೆ ಸರ.
ಹಾಂ ರೀ.
ಎ ಸಿ ಐತ್ರಿ.
ಓಕೆ.
ಪವರ್ ಸ್ಟೇರಿಂಗ್ ಐತೆ ಸರ.
ಹಾಂ ರೀ.
ಸೋನಿ ಸಿಸ್ಟಮ್ ಕುಣ್ಸಿದೇವೆ ಸರ.
ಸೋನಿ ರೀ, ಸ್ಟೋನಿ ರೀ?
ಸೋನಿ ಸೋನಿ ಸಿಸ್ಟಮ್ ರೀ.
ಸೋನಿ ಸಿಸ್ಟಮ್ ಮ್ಯೂಸಿಕ್ ಕೊಡ್ಸಿರಿ?
ಹ್ಞೂ ಸರ್.
ಓಕೆ, ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಇವಾಗ ಏನು ಪವರ್ ವಿಂಡೋ ಆವತ್ತಂದ್ರೆ ಫ್ರಂಟ್ ಸೈಡ್ ಅಷ್ಟೇ ಬರ್ತೈತಲ್ಲ ರೀ ಪವರ್ ವಿಂಡೋ?
ಪವರ್ ವಿಂಡೋ ಎರಡೇ ಬರ್ತಾವೆ ಸರ್ ಮುಂದೆ.
ಹ್ಞೂ, ಎರಡು ಹಾಕ್ಸಿರಿ ನೀವು?
ಹ್ಞೂ sir.
Okay sir, central lock ಏನಾರ ಐತೇನು ರೀ?
ಸೆಂಟ್ರಲ್ ಲಾಕ್ ಐತೆ ಸರ್.
ಹ್ಞೂ, ಓಕೆ ಸರ್, ಇಷ್ಟೆಲ್ಲ ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿರಿ ಒಳಗಡೆ ಇಂಟೀರಿಯರ್ಗೆ?
ಹ್ಞೂ ಸರ್.
ಕಂಪ್ನಿ ಫಿಟೆಡ್ ಅಷ್ಟೇ ಅಲ್ಲದೆ ನಿಮ್ಗೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಸೋನಿ ಸೋನಿ ಕಂಪ್ನಿಯಿಂದ ನೀವು ಹಾಕ್ಸಿರಿ?
ಹ್ಞೂ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ ಸರ್, ಇನ್ನು ಮೈಲೇಜ್ ಅಂತ ಇಲ್ಲ ಏನು ಬರ್ತೈತೆ ರೀ ನಿಮ್ಮ ಕೈಯಾಗ?
ಮೈಲೇಜ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರ್ತದೆ ಸರ್ ನಮ್ಮ ಕಡೆ.
ಹೌದ್ರಾ?
ಹ್ಞೂ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ರೇಟು ಗಾಡಿಗೆ?
ಸರ್, ನಾವು ರೇಟ್ ಹೇಳತ್ತೇವೆ ರೀ ಒಂದು ಮೂವತ್ತೈದು ಅದು ಹೇಳತ್ತೇವೆ ಸರ್, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಕತ್ತೆ ಸರ್.
ಓಕೆ, ನಿಮ್ಮದು Maruti Suzuki Alto L X I variant, ತಾವು ಓನರ್ ತರ್ಡ್ ಆಗಿದ್ರೆ ಎರಡು ಸಾವಿರದ ಎಂಟು ಮಾಡಲ್.
ಹ್ಞೂ ಸರ್.
ಓಕೆನಾ? ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳಕತ್ತೀರಿ, ಹೆಚ್ಚು ಕಡಿಮೆ ಏನು ಮಾಡ್ಕೊಡ್ತೀನಿ ಅಂದ್ರಿ?
ಹ್ಞೂ. ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕಡಿಮೆ ಮಾಡ್ತೇನೆ ಸರ್.
ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀರಿ?
Okay sir.
Okay, ಒಂದು ಒಂದು ಇಪ್ಪತ್ತರ ತನಕ ಕೊಡ್ತೀರಿ?
ಒಂದು ಇಪ್ಪತ್ತರ ಮಟ್ಟ ಐತ್ರಿ ಸರ್.
ಓಕೆ, ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ರೇಟ್ ಮಾಡ್ತೀರೋ ಏನು ಒಂದು ಇಪ್ಪತ್ತರ ಇನ್ನೂ ಹೆಚ್ಚು ಹೆಚ್ಚು ಕಡಿಮೆ ಮಾಡ್ತೀರಾ ಸರ್ ಜಾಗದ ಮ್ಯಾಗ ಬಂದು ಕೂತ್ರೆ?
ಇಲ್ಲ ಸರ, ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಸರ್ ಫೈನಲ್.
ಫೈನಲ್ಲೇ ಮಾಡಿಕೊಡ್ತೀರಿ?
ಹ್ಞೂ ಸರ್, ಯಾಕಂದರೆ
ಅದು ಸ್ವಲ್ಪ ದೂರಿಂದ ಬಂದವ್ರಿಗೆ ಯಾಕಂದ್ರೆ ಇನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಸರಿ ಸರ್ ಕೊಡಲ್ಲ ರೀ?
ಸರ, ಸಿ ಸಿನೂ ತೆಗ್ದು ಕೊಡ್ಬೇಕು ರೀ, ಇನ್ಸೂರೆನ್ಸ್ ಫ್ರೆಶ್ ನಿನ್ನೆ ತುಂಬಿ ಒಂದು ವರ್ಷ ಐತ್ರಿ ಇನ್ಸೂರೆನ್ಸ್ ಸರ್.
ಹ್ಞೂ ಹ್ಞೂ ಹಾಂ, ಹೌದು ಹೌದು ರೀ.
ಮತ್ತು ರೀ ಒಳಗೆ ಅದು ಸೀಟ್ ರೀ ಎಂಟು ಸಾವಿರ ರೂಪಾಯಿ ಕೊಟ್ಟು ಕುಷನ್ ಮಾಡ್ಸೇನಿ ಸರ್.
ಕ್ವಷನ್ ಹಾಕ್ಸಿರಿ?
ಹ್ಞೂ ಸರ್, ಹೊಸದು ಲೆದರ್.
ಓಕೆ ಓಕೆ ಸರ್, ತಮ್ಮದು ರೇಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೀ?
ಹ್ಞೂ ಸರ್.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
M K Hubballi sir.
ಹುಬ್ಳ್ಯಾಗ ಐತ್ರಿ?
M K Hubballi, Belagavi ಹತ್ತಿರ ಎಮ್ ಕೆ ಹುಬ್ಬಳ್ಳಿ ಸರ್.
ಹೌದ್ರಾ?
ಹ್ಞೂ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ನಮ್ಮ ಕಡೆಯಿಂದ ಹೋದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
Okay sir.
Okay, thank you sir.
Thanks sir.